Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಇದೇ 24ನೇ ತಾರೀಕು ನಮಗೆ ಅತಿ ದೊಡ್ಡ ಭೀಮನ ಅಮಾವಾಸ್ಯೆ. ಅದು ಮುಗಿದ ತಕ್ಷಣ ಬರುವಂಥ ಶ್ರಾವಣ ಮಾಸ ಬರ್ತಾ ಇದೆ. ನಮಗೆ ಈಗ ದಕ್ಷಿಣಾಯನ ಪುಣ್ಯಕಾಲ ಪ್ರಾರಂಭ ಆಗಿದೆ. ಈ ಒಂದು ವಾರದಲ್ಲೇ ನಾವು ಅಂದರೆ ಅಮಾವಾಸ್ಯೆ ದಿನ ತುಂಬ ಅದ್ಭುತವಾಗಿ ಪಿತೃಗಳಿಗೆ ನಾವು ತರ್ಪಣವನ್ನು ಬಿಟ್ಟಾಗ, ಎಷ್ಟೋ ಜನಕ್ಕೆ ಪಿತೃದೋಷ ಇದ್ದಾಗ ಒಳ್ಳೆ ಕೆಲಸ ಸಿಗೋದಿಲ್ಲ, ಆರೋಗ್ಯ ಸಮಸ್ಯೆಗಳಿರುತ್ತೆ, ಮನೆಯಲ್ಲಿ ತುಂಬಾ ಕಿರಿಕಿರಿ, ಕಷ್ಟ, ದುಡ್ಡಿಗೆ ತುಂಬಾ ಬರ ಬಂದುಬಿಡುತ್ತೆ, ಸಾಲ ಜಾಸ್ತಿ ಆಗುತ್ತೆ, ದರಿದ್ರ ತುಂಬ ಇರುತ್ತೆ. ಸ್ನೇಹಿತರೆ, ನಾವು ಎಷ್ಟೇ ಚೆನ್ನಾಗಿದ್ದೀವಿ ಅಂತ ಹೇಳಿದ್ರೂ ಕೂಡ ಅದು ಕಷ್ಟ ಕಾಲಕ್ಕೆ ದಾರಿ ಮಾಡಿಕೊಡುತ್ತೆ. ಪಿತೃಗಳ ಆಶೀರ್ವಾದ ಅನ್ನೋದು ತುಂಬಾ ಮುಖ್ಯವಾಗಿರುತ್ತೆ. ಅದಕ್ಕೋಸ್ಕರ 24ನೇ ತಾರೀಕು ಅಮಾವಾಸ್ಯೆ ಬಂದಿರೋದ್ರಿಂದ ನೀವು ಅಷ್ಟರ ಒಳಗೆ ಪಿತೃಗಳಿಗೆ ಪ್ರತಿನಿತ್ಯ ನಿಮ್ಮ ಮನೆಯಲ್ಲಿ ಏನು ಅಡುಗೆ ಮಾಡಿರ್ತೀರೋ ಅದನ್ನು ಕಾಗೆಗಳಿಗೆ, ನಾಯಿಗೆ ಕೊಡ್ತಾ ಬನ್ನಿ. ನಿಮ್ಮ ಶಕ್ತಿಯ ಅನುಸಾರ ನೋಡಿ, ನಿಮಗೆ ಪಿತೃ ಆಶೀರ್ವಾದ ಅನ್ನೋದು ಸಿಗುತ್ತೆ ಈ ಮುಖಾಂತರ. ಇನ್ನು 24ನೇ ತಾರೀಕು ನಮಗೆ ಅತಿ ದೊಡ್ಡ ಅಮಾವಾಸ್ಯೆ ಆಗಿರೋದ್ರಿಂದ ಅಮಾವಾಸ್ಯೆ ದಿನಗಳಲ್ಲಿ ನಮ್ಮ ಮನೆಯ ಹತ್ತಿರ ನಾವು ದೃಷ್ಟಿಗಳಿಗೆ ಅಂತ ಮಾಡಿಕೊಂಡಿರುವ ಪರಿಹಾರಗಳನ್ನು ಅದನ್ನು ಬದಲಾಯಿಸ್ಕೊಳ್ಬಹುದು. ತೋರಣ ಕಟ್ಟುವ ಜಾಗದಲ್ಲಿ, ಹೊಸ್ಲತ್ರ ನಾವು ಇದನ್ನೆಲ್ಲ ಮಾಡ್ಕೊಳ್ತೀವಲ್ವ, ಅದನ್ನು ಬದಲಾವಣೆ ಮಾಡ್ಕೊಳ್ಬಹುದು. ಹಾಗೆ ಆ ದಿನ ತುಂಬ ಶಕ್ತಿಶಾಲಿಯಾದಂಥ ನಮಗೆ ಒಂದು ಅಮಾವಾಸ್ಯೆ ಹುಣ್ಣಿಮೆ ಅನ್ನೋದು ತುಂಬ ಭಯ ಪಡ್ತಾರೆ ಸಾಕಷ್ಟು ಜನ. ಯಾಕೆಂದರೆ ಏನಾದರೂ ಕೆಟ್ಟದ್ದಾಗುತ್ತೆ ಅಂತಂದ್ಬಿಟ್ಟು. ಕೆಟ್ಟದ್ದಾಗೋದಕ್ಕಿಂತ ಮುಂಚೆ ನಾವು ಜಾಸ್ತಿ ಭಯ ಪಡ್ತೀವಿ. ಎರಡೂ ಇರುತ್ತೆ, ಒಳ್ಳೆಯದು ಕೆಟ್ಟದ್ದು ಎರಡೂ ಇರುತ್ತೆ. ಅದನ್ನು ಹೋಗ್ಲಾಡಿಸ್ಕೊಳ್ಳೋದಕ್ಕೆ, ಆ ಕೆಟ್ಟದನ್ನು ಹೋಗ್ಲಾಡಿಸಿ ಒಳ್ಳೆಯದನ್ನು ನಾವು ಬರ್ಮಾಡ್ಕೊಳ್ಳೋದಕ್ಕೆ ಈ ಒಂದು ಪರಿಹಾರ, ನಿಂಬೆಹಣ್ಣಿನ ಪರಿಹಾರ ಯಾವಾಗಲೂ ಅಷ್ಟೇ ತುಂಬ ಒಳ್ಳೆಯದಾಗುತ್ತೆ. ಇದನ್ನು ಮಾಡಿಕೊಂಡಾಗ ಮಾತ್ರ ಅದರ ಪ್ರಭಾವ ನಿಮಗೆ ಗೊತ್ತಿರುತ್ತೆ. ಸುಖ ಸುಮ್ಮನೆ ನಾವು ನೋಡಿದಾಗ ಗೊತ್ತಾಗೋದಿಲ್ಲ. ಚೆನ್ನಾಗಿರುವಂಥ ಒಂದು ನಿಂಬೆಹಣ್ಣನ್ನು ನೀವು ತಗೊಳ್ಳಿ. ಈ ಪರಿಹಾರಗಳಿಗೆ ಯಾವಾಗಲೂ ಹಳದಿ ಕಲರಲ್ಲಿರುವಂಥದ್ದನ್ನು ನೀವು ನಿಂಬೆಹಣ್ಣು ತಗೊಳ್ಬೇಕು. ಗ್ರೀನ್ ಕಲರಲ್ಲಿರುವಂಥದ್ದನ್ನು ತಗೊಳ್ಳೋದಕ್ಕೆ ಹೋಗಬೇಡಿ. ಈ ಪರಿಹಾರವನ್ನು ಮನೆಯ ಹತ್ರ, ವ್ಯಾಪಾರದ ಸ್ಥಳದಲ್ಲಿ ಸಂಜೆ ಮಾಡಿಕೊಂಡ್ರೆ ಎಲ್ಲಿಲ್ಲದ ದುಡ್ಡಿನ ಆಕರ್ಷಣೆ ಆಗುತ್ತೆ, ಮನಸ್ಸಿಗೆ ನೆಮ್ಮದಿ ಬರುತ್ತೆ. ಅಮಾವಾಸ್ಯೆ ಹುಣ್ಣಿಮೆ ದಿನಗಳಲ್ಲಿ ತುಂಬ ಜನ ಭಯ ಪಡ್ತಾ ಇರ್ತಾರೆ. ಆ ದಿನಗಳಲ್ಲೇ ನಮ್ಮ ಮನೆಯಲ್ಲಿ ಜಗಳ, ಕಣ್ಣೀರು, ಈ ತಂದೆ ತಾಯಿ ಮೇಲೆ ಮಕ್ಕಳು ಜಗಳ ಮಾಡುವಂಥದ್ದು ಅಥವಾ ತಾಯಿ ಮೇಲೆ ಕೂಗಾಡುವಂಥದ್ದು, ತಂದೆ ಮೇಲೆ ಜಗಳ ಮಾಡಿ ನೋಡ್ತಾ ಇರ್ತೀವಿ ನಾವು ಇದನ್ನೆಲ್ಲವೂ ಕೂಡ. ಏನಕ್ಕಪ್ಪ ಮಕ್ಕಳಿಗೆ ನಾವೇ ಒಳ್ಳೆಯ ವಿದ್ಯೆ ಬುದ್ಧಿ ಕೊಡಿಸ್ಲಿಲ್ವಾ, ಈ ರೀತಿ ಮಾಡ್ತಾರೆ ಅಂತಂದ್ಬಿಟ್ಟು ಕೂಡ ಮನಸ್ಸಿಗೆ ನಮ್ಗೆ ನೋವಾಗೋದು ಸಹಜ. ಇದೆಲ್ಲವೂ ಕೂಡ ಆ ಅಮಾವಾಸ್ಯೆ ಹುಣ್ಣಿಮೆ ದಿನಗಳಲ್ಲಿ ತುಂಬಾ ಆಗ್ತಾ ಇರುತ್ತೆ. ಆದರೆ ಈ ಪರಿಹಾರಗಳನ್ನು ಮಾಡಿಕೊಂಡ್ರೆ ಮನೆಯಲ್ಲಿ ಸದಾಕಾಲ ನಾವು ನೆಮ್ಮದಿಯಾಗಿ ಇರಬಹುದು ಸ್ನೇಹಿತರೆ. ಒಂದು ಜಗಳ ಮನಸ್ತಾಪಗಳು ಪ್ರತಿ ಮನೆಯಲ್ಲೂ ಸಾಧಾರಣವಾಗಿ ಇರುತ್ತೆ. ಆದರೆ ಅದನ್ನು ರಿಪೀಟ್ ಆದಾಗ ತುಂಬಾ ಅಲ್ಲಿ ಎಲ್ಲಿ ಜಗಳ ಇರುತ್ತೆ ನೋಡಿ ಸದಾಕಾಲ ಅಲ್ಲಿ ಮಹಾಲಕ್ಷ್ಮಿ ನೆಲೆಸೋದಿಲ್ಲ. ಅದಕ್ಕೋಸ್ಕರ ಇದನ್ನು ಮಾಡಿಕೊಂಡ್ರೆ ಎಲ್ರಿಗೂ ನಾವು ಕಷ್ಟಪಟ್ಟು ದುಡೀತಾ ಇರ್ತೀವಿ, ನಾವು ಚೆನ್ನಾಗಿ ಇರಬೇಕು ಅಂತ ಪ್ರಯತ್ನ ಪಡ್ತಾ ಇರ್ತೀವಿ. ಜನರ ದೃಷ್ಟಿ ಯಾವ ರೀತಿ ಇರುತ್ತೆ ಅಂದರೆ ಅವರುಗಳು ನಾವು ಕಷ್ಟಪಡೋದನ್ನು ಕಾಣಿಸೋದಿಲ್ಲ ಅವ್ರಿಗೆ. ಆದರೆ ಎಲ್ಲ ರೀತಿಯಲ್ಲೂ ಚೆನ್ನಾಗಿದ್ದಾರಪ್ಪ, ನಮಗಿಂತ ಚೆನ್ನಾಗಿದ್ದಾರೆ. ನಾವುಗಳು ಇನ್ನೊಬ್ಬರನ್ನ ನೋಡಿನೇ ನಮ್ಮ ಜೀವನ ಚೆನ್ನಾಗಿರೋದನ್ನು ಕೂಡ ನಾವು ಹಾಳು ಮಾಡ್ಕೊಳ್ತಾ ಇರ್ತೀವಿ. ಯಾಕೆ ಅಂದರೆ ಅವ್ರಿಗಿಂತ ನಾವು ಚೆನ್ನಾಗಿಲ್ವೇ ಅನ್ನುವ ಮನಸ್ಥಿತಿ ಬಂದುಬಿಡುತ್ತೆ. ಅದನ್ನು ನಾವು ಎಲ್ಲ ರೀತಿಯಲ್ಲೂ ಕೂಡ ನಮ್ಮ ಸಮಸ್ಯೆಗಳನ್ನು ಹೋಗ್ಲಾಡಿಸೋದಕ್ಕೆ ನಿಂಬೆಹಣ್ಣು, ಕಲ್ಲುಪ್ಪು ಅನ್ನೋದು ನಿಮಿಷದಲ್ಲಿ ಪರಿಹಾರವನ್ನು ಕೊಡುವಂಥದ್ದು. ಕಲ್ಲುಪ್ಪಿಗೆ ತುಂಬಾ ರಹಸ್ಯ ಶಾಸ್ತ್ರಗಳಲ್ಲಿ, ಪರಿಹಾರ ಶಾಸ್ತ್ರಗಳಲ್ಲಿ, ನಮಗೆ ಜ್ಯೋತಿಷ್ಯ ಶಾಸ್ತ್ರಗಳಲ್ಲಿ ತುಂಬ ಚೆನ್ನಾಗಿ ತಿಳಿಸ್ಕೊಟ್ಟಿರುವಂಥದ್ದು. ಅದನ್ನು ನಾವು ಯಾವ ರೀತಿ ಬಳಸ್ಕೊಂಡ್ರು ಮನೆಯಲ್ಲಿ ಸದಾಕಾಲ ಉಪ್ಪು ಇರಲೇಬೇಕು. ಉಪ್ಪನ್ನು ಖಾಲಿ ಆದಮೇಲೂ ಕೂಡ ನೀವು ನೋಡ್ಕೊಳ್ಳದೆ ತರದೆ ಖಾಲಿ ಮಾಡ್ಕೊಂಡು ಇಟ್ಕೊಳ್ಳೋಕ್ಕೋದ್ರೆ ಮನೆಯಲ್ಲಿ ನಕಾರಾತ್ಮಕ ಶಕ್ತಿಗಳು ಜಾಸ್ತಿ ಓಡಾಡುತ್ತೆ. ಅದಕ್ಕೋಸ್ಕರ ಉಪ್ಪನ್ನು ಸದಾಕಾಲ ಮನೆಯಲ್ಲಿ ನಾವು ಇಟ್ಟಿರಲೇಬೇಕು. ಇದನ್ನು ನೀವು ನಿಮ್ಮ ಮನೆಯ ಮೇಯ್ನ್ ಎಂಟ್ರೆನ್ಸ್ ಇರುತ್ತಲ್ವ, ಆ ಜಾಗದಲ್ಲಿ ಈ ಪರಿಹಾರವನ್ನು ಮಾಡಿಕೊಂಡ್ರೆ ಭೂ ಲಾಭ ಆಗುತ್ತೆ, ಧನ ಲಾಭ ಆಗುತ್ತೆ ಸ್ನೇಹಿತರೆ. ಹೆಂಗೆ ಅಂದರೆ ನಮಗೆ ಈ ದಾಸವಾಳದ ಎಲೆಯನ್ನು ತಗೊಳ್ಳಿ ಅಥವಾ ನೀವು ವೀಳ್ಯದ ಎಲೆಯನ್ನಾದರೂ ತಗೊಳ್ಳಿ. ಈ ಪರಿಹಾರವನ್ನು ನಾವು ನೆಲದ ಮೇಲೆ ಮಾಡ್ತಾ ಇರ್ತೀವಲ್ವ, ಹೊಸ್ಲತ್ರ ಇಡ್ತೀವಿ. ಆ ಎಲೆಗಳ ಮೇಲೆ ಒಂದೊಂದು ಹಿಡಿಯುವಷ್ಟು ನೀವು ಉಪ್ಪನ್ನು ಹಾಕಬೇಕು, ಚೆಲ್ಲಬಾರ್ದು. ಅದರ ಮೇಲೆ ನಿಂಬೆಹಣ್ಣನ್ನು ಕಟ್ ಮಾಡಿ ಸೀದಾ ನೀವು ಚಾಕು ಹಾಗೂ ನಿಂಬೆಹಣ್ಣು, ಅರಿಶಿಣ, ಕುಂಕುಮ, ಉಪ್ಪು ಒಂದು ಸಾರಿ ತಗೊಂಡು ಬಂದು ಹೊಸ್ಲತ್ರ ಇಟ್ಕೊಂಡು ನಿಂಬೆ ಹಣ್ಣನ್ನು ಹೊಸ್ಲು ಮೇಲೆ ಕಟ್ ಮಾಡಬೇಕು ನೋಡಿಕೊಂಡಿದ್ದೆ. ಎರಡು ಭಾಗ ಮಾಡಿ ಒಂದಕ್ಕೆ ಕುಂಕುಮ, ಇನ್ನೊಂದಕ್ಕೆ ಅರಿಶಿಣ ಹಚ್ಬಿಟ್ಟು ಒಂದೊಂದು ಇಡಿಯಷ್ಟು ಕಲ್ಲುಪ್ಪನ್ನು ಒಂದೊಂದು ಎಲೆ ಮೇಲೆ ಹಾಕ್ಬಿಟ್ಟು ನೋಡಿ ಈ ಥರ ಇಟ್ಬಿಟ್ಟು ಆ ಕರ್ಪೂರವನ್ನು ಇಡಬೇಕು. ಒಂದೊಂದು ಬಿಲ್ಲೆಯನ್ನು ಇದ್ರ ಮೇಲೆ ಇಟ್ಬಿಟ್ಟು ಆ ಉರಿಸುವಾಗ ಕೇಳ್ಕೊಳ್ಬೇಕು. ನಿಮಗಿರುವ ಕಠಿಣ ಸಮಸ್ಯೆಗಳನ್ನು, ದುಡ್ಡು ಕಾಸಿನ ಸಮಸ್ಯೆ ಇರಬಹುದು, ಯಾವುದೇ ರೀತಿಯ ಸಮಸ್ಯೆಗಳು ಇರಬಹುದು, ಕೇಳಿಕೊಂಡು ಅದನ್ನು ತೀರಿಸು ತಾಯಿ ಅಂತ. ಡೋರು ಓಪನ್ನಲ್ಲಿ ಇರಬೇಕು. ಈ ಪರಿಹಾರವನ್ನು ಮಾಡ್ಕೊಳ್ಳುವಾಗ ನೆನ್ಪಿಟ್ಕೊಳ್ಳಿ. ನಾವು ಬಾಗಿಲು ಮುಚ್ಚಿಬಿಟ್ಟು ಮಾಡಬಾರ್ದು. ಸಂಜೆ ಮಾಡ್ತೀವಲ್ವ, ಸಂಜೆ 6 ಗಂಟೆಯ ಮೇಲೆ ನೀವು ಎಷ್ಟು ಸಮಯಕ್ಕಾದ್ರೂ ಮಾಡ್ಕೊಳ್ಬಹುದು, ತೊಂದರೆ ಇಲ್ಲ. ಇದನ್ನು ಮಾಡಿಕೊಳ್ಳುವಾಗ ಉಪ್ಪು, ನಿಂಬೆಹಣ್ಣು ಎರಡೂ ಕೂಡ ನಮ್ಮ ಒಂದು ನಕಾರಾತ್ಮಕ ಶಕ್ತಿಗಳನ್ನು, ನಮ್ಮಲ್ಲಿರುವಂಥದ್ದನ್ನು, ನಮ್ಮ ಮನೆಯಲ್ಲಿರುವಂಥದ್ದನ್ನು ಓಡಿಸುವಂಥದ್ದು ಮಾಡುತ್ತೆ. ನಮಗೆ ನಾವು ಯಾವ ರೀತಿ ಯೋಚಿಸ್ತೀವಿ ನೋಡಿ, ನಮ್ಮ ಮನಸ್ಸೇ ಎಲ್ಲದಕ್ಕೂ ಮೂಲಾಧಾರ ಸ್ನೇಹಿತರೆ. ನಾವು ಥಿಂಕ್ ಮಾಡುವ ರೀತಿಯಲ್ಲೇ ನಾವು ಹೋಗ್ತೀವಲ್ವ, ಅದಕ್ಕೆ ಯಾವಾಗಲೂ ಆ ಮನಸ್ಸು ಅನ್ನೋದು ನಮ್ಮ ಕೈಯಲ್ಲಿ ಇಟ್ಕೊಳ್ಳೋದಕ್ಕೂ ಕೂಡ ಒಂದು ಒಳ್ಳೆಯ ಆಲೋಚನೆಗಳು ಬರೋದಕ್ಕೆ ಒಳ್ಳೆಯದ್ದು ಕೆಟ್ಟದ್ದು ಅನ್ನೋದನ್ನು ನಾವು ನೋಡ್ತೀವಿ. ಅದನ್ನು ಆ ತಾಯಿನೇ ನಮಗೆ ಒಳ್ಳೆ ರೀತಿಯಲ್ಲಿ, ಅಂದರೆ ಈ ಪರಿಹಾರಗಳು ನಾವು ಮಾಡಿದಾಗ ನಮ್ಮನ್ನು ಒಂದು ಬ್ಯಾಲೆನ್ಸ್ಡಾಗಿ ಆ ಕಷ್ಟ ಸುಖ ಎರಡನ್ನೂ ಕೂಡ ನಾವು ಬ್ಯಾಲೆನ್ಸ್ ಮಾಡ್ಕೊಂಡು ಹೋಗುವ ರೀತಿ ಸಹಾಯಕ್ಕೆ ಬರುತ್ತೆ ಈ ಪರಿಹಾರಗಳು. ಮೇಯ್ನು ಈ ಪರಿಹಾರವನ್ನು ಮಾಡಿಕೊಂಡ್ರೆ ನಮಗೆ ದುಡ್ಡು ಜಾಸ್ತಿ ಬರುತ್ತೆ, ಅಂದರೆ ಸಮಸ್ಯೆಗಳು ಹೋಗ್ಬಿಟ್ಟು ಹಣಕಾಸಿನ ಸಮಸ್ಯೆಗಳು ಬೇಗ ತೀರುತ್ತೆ. ಇದನ್ನು ನೀವು ನಿಮ್ಮ ಇದು ಬಿಸ್ನೆಸ್ ಮಾಡ್ತೀರ ನೋಡಿ, ಆ ಜಾಗದಲ್ಲೂ ಕೂಡ ಮಾಡ್ಕೊಳ್ಬಹುದು. ಸೇಮ್ ಇದೇ ಥರ ನೀವು ಅಂಗಡಿ ಮುಚ್ಚುವಾಗ ಮಾಡ್ಕೊಳ್ಬಹುದು. ಮನೆ ಹತ್ರ ಮಾಡ್ಕೊಂಡ್ಮೇಲೆ ಈ ಕರ್ಪೂರ ಉರಿದೋಗುತ್ತಲ್ವ, ಅದಾದ ಮೇಲೆ ಬೇಕಂದರೆ ನೀವು ಬಾಗಿಲು ಮುಚ್ಕೊಳ್ಬಹುದು. ಇನ್ನು ಮಾರನೇ ದಿನ ಮಾತ್ರ ನೀವು ಅದನ್ನು ಅಲ್ಲಿರುವಂಥ ಎಲ್ಲ ವಸ್ತುಗಳನ್ನು ರಿಮೂವ್ ಮಾಡಿಬಿಡಿ, ತುಳಿದೇ ಇರುವ ಕಡೆ ಹಾಕಬೇಕು. ಇಷ್ಟು ಮಾಡಿಕೊಂಡ್ರೆ ಸಾಕು, ಅಮಾವಾಸ್ಯೆ ಅನ್ನೋದು ಒಳ್ಳೆಯದನ್ನು ತರುತ್ತೆ.